ಡಾಕ್ಟರ್ ಸಾಹೇಬ್.
ನನ್ನ ಗಮನಕ್ಕೆ ಬಂತು, ಇಳಕಲ್ ನಗರ ಒಂದು ದೊಡ್ಡ ನಗರ. ಇಳಕಲ್ ನಗರಕ್ಕೆ ಎಲ್ಲಿ ಕೂಡ ಒಂದು ಕೆರೆ ಇಲ್ಲ. ಕೆರೆ ಎಲ್ಲವರಿಗೂ ಒಂದು ಕೆರೆ ಇರ್ಬೇಕಂತ. ಆ ಕೆರೆ ಉದ್ದೇಶಗಳು ಬಹಳ ಬೇರೆ ಇರ್ತಾವ. ಕೆರೆಗಳು ಸುಮ್ಮನೆ ಇರೋದು ಬೇರೆ, ನೀರಿಗಾಗಿ ಅಂತರ್ಜಲಕ್ಕಾಗಿ ಉಪಯೋಗಿಸೋದು ಬೇರೆ. ಇದು ವಿಶೇಷವಾದ ಕೆರೆ. ನಿಮಗೆಲ್ಲ ಕಡೆ ಹೋಗ್ರಿ, ಎಲ್ಲ ಕಡೆನೂ ಕೆರೆ ಅದಾವ. ಒಂದು ಕೆರೆ ಅದಾವ ದೊಡ್ಡ ದೊಡ್ಡ ನಗರದಲ್ಲಿ, ಬೆಂಗಳೂರಲ್ಲಿ ಅದಾವು, ದೊಡ್ಡ ದೊಡ್ಡ ಎಲ್ಲ ಸಿಟಿಯಲ್ಲಿ ಒಂದೊಂದು ಕೆರೆಗಳನ್ನು ಮಾಡಿದ್ದಾರೆ. ಆ ಕೆರೆಗಳನ್ನ ಇಂತ ಬಹಳಷ್ಟು ಆ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥದ್ದು. ಅದರಲ್ಲಿ ಇವತ್ತು ಒಂದು ಕೆರೆ ಮಾಡೋದ್ರ ಮುಖಾಂತರ ಅಲ್ಲಿ ಏನು ವಾಕಿಂಗ್ ಟ್ರ್ಯಾಕ್ ಅನ್ನು ಮಾಡುವಂಥದ್ದು, ಒಂದು ಏನು ಉದ್ಯಾನವನ ಮಾಡುವಂಥದ್ದು, ಮತ್ತು ಮಕ್ಕಳಿಗೆ ಏನು ಸಣ್ಣ ಮಕ್ಕಳಿಗೆ, ಮನೆಯಲ್ಲಿರುವಂಥ ಮಕ್ಕಳಿಗೆ ಒಂದು ಜಲಕ್ರೀಡೆ, ಮನೋರಂಜನೆ, ಸಣ್ಣ ಪುಟ್ಟ ಅವರಿಗೆ ವ್ಯವಸ್ಥೆ, ಆಟ ಆಡೋದಕ್ಕೆ ಈ ಒಂದು ಜೋಕಾಲಿ, ಬರೋಬ್ಬರಿ ಜೋಕಾಲಿ, ನೀ ಹೇಳಿದ್ದೆ ಕರೆಕ್ಟ್. ಇವೆಲ್ಲ ಯಾಕಂದ್ರೆ ಒಂದು ನಗರಕ್ಕೆ ಅವಶ್ಯಕತೆ ಇರ್ತೈತಿ. ಯಾಕಂದ್ರೆ ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೇಸರ ಆಗಿರ್ತೈತಿ. ಅವರು ಹೊರಗಡೆ ವಾಯುವಿಹಾರಕ್ಕಂತೇಳಿ ಬಂದ್ರ ಆ ವಾಯುವಿಹಾರ ಸಿಗ್ಬೇಕು ಅವ್ರಿಗೆ. ಅದು ಗಂಟೆ ಬಂದು ಅವ್ರು ವಿಶ್ರಾಂತಿ ಪಡೆಯೋದಕ್ಕೆ ಬಹಳ ಸರಳವಾಗತ್ತೆ ಅನ್ನೋ ಉದ್ದೇಶವನ್ನ ನಾನು 2015-16ರಲ್ಲೇ ಸಣ್ಣ ನೀರಾವರಿ ಇಲಾಖೆ ಅಂತ 4 ಕೋಟಿ ರೂಪಾಯಿಯನ್ನ ನಾನು ಇದೇ ಕೆರೆ ನಿರ್ಮಾಣಕ್ಕೆ ಮಂಜೂರಾತಿಯನ್ನು ಮಾಡಿಸಿದ್ದೆ. ಅವಾಗ ಕೂಡ ಇಲಾಖೆ ಸರ್ಕಾರದಿಂದ ಅನುದಾನ ಕೂಡ ತಂದಿದ್ದೆ ನಾನು. ತಂದು ಅದು ಇನ್ನೇನು ಪ್ರಾರಂಭ ಮಾಡ್ಬೇಕು ಅನ್ನುವಷ್ಟರಲ್ಲೇ ಆ ದುಡ್ಡು ಇದ್ದಾಗ ಕೂಡ 2018ರಲ್ಲಿ ನಾನು ಸೋತ ಮೇಲೆ ಆ 4 ಕೋಟಿನ ಇಲಾಖೆ ಅಧಿಕಾರಿ ಕೇಳಿದೆ, ಒಂದು ಯೋಜನೆ ಮಂಜೂರಾತಿ ಆಗಿದ್ಮೇಲೆ ಆ ಯೋಜನೆಯನ್ನ ಪ್ರಾರಂಭಗೊಳಿಸ್ಬೇಕು. ಯಾವುದೇ ಇಲಾಖೆ ಆಗಲಿ, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಯಾರೇ ಜನಪ್ರತಿನಿಧಿಗಳಾಗಿರ್ಬೋದು, ಜನಪ್ರತಿನಿಧಿ ಬದಲಿ ಆಗ್ತಿರ್ತಾರ, ಅದು ಆಡಳಿತ ವರ್ಗ ಇರುತ್ತಲ್ಲ, ಆ ಸಣ್ಣ ನೀರಾವರಿ. ತದನಂತರ ಅದಕ್ಕೆ 1 ರೂಪಾಯಿ ತಂದಿದ್ದಿಲ್ಲ ಇವ್ರು ಹಣೆ ಬರಕ್ಕೆ.
ಅದಕ್ಕೆ ಮತ್ತೆ ನಾನು ವಿಶೇಷವಾಗಿ ಅಲ್ಲಿ ಇರುವಂತಹ ಮೂಲಭೂತ ಸೌಕರ್ಯಗಳಿಗೆ ಇವತ್ತು 2 ಕೋಟಿ ರೂಪಾಯಿ ಅನುದಾನವನ್ನು ತಂದು ಅದಕ್ಕೆ ರಿಪೇರಿಯನ್ನು ಕೂಡ ಮಾಡ್ತಾ ಇದ್ವಿ. ಯಾಕಂದ್ರೆ ಶೌಚಾಲಯ ಸರಿ ಇರಲಿಲ್ಲ, ಅಲ್ಲಿ ICU ಸರಿ ಇರಲಿಲ್ಲ, ಅನೇಕ ತೊಂದರೆಯನ್ನು ಅನುಭವಿಸುವಂತ ಆಸ್ಪತ್ರೆ. ಯಾಕಂದ್ರೆ ಇದು ಸಾರ್ವಜನಿಕರಿಗಾಗಿರುವಂತದ್ದು, ಇದು ಕೂಡ ಸಾರ್ವಜನಿಕರಿಗೆ ಹಾಗೆ ಮಾಡುವಂಥದ್ದು. ಏನು ನಾನು ವೈಯಕ್ತಿಕವಾಗಿ ನಾನು ಕೆರೆಯಲ್ಲಿ ಬಂದು ಈಸಾಡೋದಿಲ್ಲ, ಸಾರ್ವಜನಿಕರಿಗಾಗಿ ಇರಲಿ. ಯಾಕಂದ್ರೆ ಇಲ್ಲಿ ನಮ್ಮ ನಗರಸಭೆ ಭೂಮಿ ಇದೆ. ಮತ್ತು ಈ ಕಡೆ ನೋಡ್ರಿ, ನಮ್ಮ ಚಿತ್ತರಿಗಿ ವಿಜಯ ಮಹಾಂತೇಶ್ವರ ಏನು ಪರಮದಾಸೋಹಿಯವರ ಒಂದು ತಪೋಭೂಮಿ ಇದು. ವಿಜಯ ಮಹಾಂತೇಶ್ವರ ಒಂದು ತಪೋಭೂಮಿ, ಪವಿತ್ರವಾದ ಒಂದು ಗದ್ದಿಗೆ ಇದೆ. ಆ ಗದ್ದಿಗೆ ಮುಂದೆ ಯಾರಾದ್ರೂ ದರ್ಶನಕ್ಕೆ ಬಂದವರು, ಮತ್ತೆ ಈ ಕಡೆ ಮುಂದೆ ಹೋಗ್ರಿ, ಹಜರತ್ ಸೈಯದ್ ಶಾ ಮುರ್ತುಜಿ ಖಾದ್ರಿ ಇದ್ದಾಗ ದರ್ಗಾ ಐತಿ. ಈ ಭಾವೈಕ್ಯತೆ ಸಂಕೇತವನ್ನ ಇವತ್ತು ಇಲ್ಲಿ ಕೂಡ ಜನರು ಬಂದು, ಆ ಕಡೆ ಬಂದವರು ಬರ್ಬೋದು, ಇಲ್ಲಿ ಬಂದವರು ಬರ್ಬೋದು, ವಿಶ್ರಾಂತಿಗೆ ವಾಯುವಿಹಾರಕ್ಕೆ ಜನರು ಬರ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ಈ ಒಂದು ಪ್ರಾರಂಭ ಹಂತದಲ್ಲಿ ಇವತ್ತು 5 ಕೋಟಿ ರೂಪಾಯಿಯನ್ನ ಇವತ್ತು ಸರ್ಕಾರ ಈಗಾಗಲೇ ಮಂಜೂರಾತಿ ಮಾಡಿದೆ. ಇದಕ್ಕೆ ಒಟ್ಟಾರೆ 9 ಕೋಟಿ ವೆಚ್ಚ, ಇನ್ನೂ ಒಂದು 5 ಕೋಟಿ ಬೇಕಾಗತ್ತೆ ನಾವು ಕೆರೆ ನಿರ್ಮಾಣ ಮಾಡೋದಕ್ಕೆ. ಈಗ ನೀರು ನಿಲ್ಲಿಸೋದಕ್ಕೆ ಒಂದು ಬಾಂದಾರ ಮಾಡಿ ಅದಕ್ಕೆ ನೀರು ಯಾವ ರೀತಿ ಒಳಗಡೆ ಕರೋದು ಮತ್ತು ಹಳ್ಳದ ಈ ಒಂದು ತಡಿಗೋಡೆಯನ್ನು ಕೂಡ ನಿರ್ಮಾಣ ಮಾಡುವಂಥದ್ದು ಕೂಡ ಇದರಲ್ಲಿ ಐತಿ. ಇವೆಲ್ಲ ಕಾಮಗಾರಿಯನ್ನ ನಮ್ಮ ಇಲಾಖೆಯವರು ಮತ್ತು ನಮ್ಮ ಗುತ್ತಿಗೆದಾರರಾದಂಥ ಮಹಾಂತೇಶ್ ಪಾಟೀಲ್ ಅವರು ಏನು ಗುಣಮಟ್ಟದ ಕಾರ್ಯವನ್ನ ಅವರು ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಡ್ತಾ ಈ ಕಾಮಗಾರಿ ಇವತ್ತು ಪ್ರಾರಂಭ ಆಗಿದೆ. ಇದನ್ನು ಶೀಘ್ರದಲ್ಲೇ, ಬಹುತೇಕ ನಾವು ಮುಂದಿನ ವರ್ಷದಲ್ಲೇ ಇದಕ್ಕೆ ಮುಂದಿನ ಅನುದಾನ ತಂದು ಈ ಕೆರೆಯನ್ನು ನಿರ್ಮಾಣ ಮಾಡಿ ನಾನು ಖಂಡಿತವಾಗಿ ಮುಂದಿನ ವರ್ಷ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಕೊಡ್ತೇನೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ನಮ್ಮ ಸರ್ಕಾರ ಇದೆ, ನನಗೇನು ಇನ್ನೂ ಸಾಕಷ್ಟು ಅವಧಿ ಐತೆ, ಏನಪ್ಪಾ ತಂದು ಬಿಟ್ಟು ಹೋದ್ರು ಮತ್ತೆ ಅವ್ರು ಮುಚ್ಚಿ ಹಾಕಿದ್ರು ಅನ್ನೋದು ಬೇಡ, ಅದನ್ನ ಮುಗಿಸೇ ಬಿಡ್ತೀನಿ ಈ ಸರಿ, ಇದನ್ನು ಮುಗಿಸೇ ಬಿಡ್ತೀನಿ. ವೆಂಕಟೇಶ್ವರ ಇನ್ನೇನು ಅನ್ನೋದು ಬೇಡ. ಅದನ್ನ ಕಾಮಗಾರಿ ಸಂಪೂರ್ಣವಾಗಿ ಆ ಕೆರೆಯನ್ನು ನಿರ್ಮಾಣ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಇಳಕಲ್ ನಗರಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿದ್ದೀವಿ. ಇವತ್ತು ಬಡವರಿಗೆ ಏನು ಹಕ್ಕುಪತ್ರ ಕೊಟ್ಟಿರಲಿಲ್ಲ, 1400 ಹಕ್ಕುಪತ್ರಗಳನ್ನು ಈಗಾಗಲೇ ನಾವು ವಿತರಣೆ ಮಾಡಿದ್ದೀವಿ 42 ಎಕರೆಯಲ್ಲಿ. ಮತ್ತು ಇಲ್ಲಿ ಗದಿಗೆಯಿಂದ 334 ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ ನನ್ನ ಅವಧಿಯಲ್ಲೇ. ಆ ಮನೆ ಕಟ್ಟಡ ಕೂಡ ಈಗಾಗಲೇ 1000 ಮನೆಗಳ ಕಟ್ಟಡ ಪ್ರಾರಂಭ ಆಗುತ್ತೆ. 1000 ಮನೆ ಕಟ್ಟಡ ಕೂಡ ಪ್ರಾರಂಭ ಆಗುತ್ತೆ. 1000 ಮನೆ ಮಂಜೂರಾತಿನ ತಂದಿದ್ದೀನಿ. ಮತ್ತು 5 ಕೋಟಿ ರೂಪಾಯಿ ಏನು ನಮ್ಮ ಇಲ್ಲಿ ಆಲಂಪುರ ಪೇಟೆಗೆ ಒಂದು ಬ್ರಿಡ್ಜ್ ಸೇತುವೆಯನ್ನ ಮಾಡೋದಕ್ಕೆ ಕೂಡ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದೆ. ಆ ಕಾಮಗಾರಿ ಪ್ರಾರಂಭ ಆಗುತ್ತೆ. ಇನ್ನೂ ಅನೇಕ ಸ್ವಿಮ್ಮಿಂಗ್ ಪೂಲ್ ಕೂಡ ಸುಮಾರು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಆಗ್ತಾ ಇದೆ.
ಮಂಜೂರಾತಿ ಆಗಿದೆ. 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ರಸ್ತೆಯನ್ನು ಕೂಡ ಟೆಂಡರ್ ಆಗಿದೆ, ಭೂಮಿ ಪೂಜೆ ನೆರವೇರಿಸಿದ್ದೀನಿ. ಮತ್ತು ನಮ್ಮ ಮುಖ್ಯವಾಗಿ ಕ್ರೀಡಾಂಗಣ ನಮ್ಮ ಯುವಕರಿಗೆ, ಯಾಕಂದ್ರೆ ಯುವಕರಿಗೆ ಕ್ರೀಡಾಂಗಣ ಇದ್ದಿದ್ದಿಲ್ಲ. ಆ ಕ್ರೀಡಾಂಗಣಕ್ಕೆ ಈಗಾಗಲೇ 2 ಕೋಟಿ ರೂಪಾಯಿ ದುಡ್ಡನ್ನು ಈಗ ಸರ್ಕಾರ ಮಂಜೂರಾತಿ ಮಾಡಿದೆ. ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿ ಮಾಡಿಕೊಂಡೆ, 10 ಕೋಟಿ ರೂಪಾಯಿ ಬೇಕು ಅಂತ ಹೇಳಿದೆ. ಇಂಡೋರ್ ಸ್ಟೇಡಿಯಮ್ಮು ಮತ್ತು ಹೊರಾಂಗಣ ಕ್ರೀಡಾಂಗಣಕ್ಕೆ 10 ಕೋಟಿಯನ್ನು ಕೂಡ ತಾಲೂಕು ಹೋದ್ರೆ ಬಹಳ ಅದಾವು ಹೇಳೋದು. ಅಭಿವೃದ್ಧಿ ಅಂದ್ರೆ ಇದು. ಅಭಿವೃದ್ಧಿ ಏನ್ ಮಾಡ್ರಿ ಅಂತ ಕೇಳ್ತಾರಲ್ಲ, ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇದು ಅಭಿವೃದ್ಧಿ. ಆಸರೆಗೆ 76 ಎಕರೆ ಭೂಮಿಯನ್ನು ಕೂಡ ಇನ್ನೂ 5,000 ಮನೆಗಳನ್ನು ಕೊಡುವಂತ ನಾನು ಗುರಿಯನ್ನು ಇಟ್ಟಿದ್ದೀನಿ. ಇಳಕಲ್ ನಗರಕ್ಕಾರು 5,000 ಮನೆಗಳನ್ನು ಬಡವರಿಗೆ, ಪಾಪ ನೇಕಾರರು, ಕೂಲಿ ಕಾರ್ಮಿಕರು, ಬಹಳಷ್ಟು ಎಲ್ಲ ಧರ್ಮದ ಎಲ್ಲ ಜಾತಿಯ ಜನ ಇರುವಂತಹ ಒಂದು ನಗರ. ಇಲ್ಲಿ ಬಡವರು ಬಹಳಷ್ಟು ಜನ ಇದ್ದಾರೆ. ಅವರಿಗೆ ಸುಮಾರು 5,000 ಮನೆಗಳನ್ನು ಕಟ್ಟುವಂತ ಗುರಿಯನ್ನು ಕೂಡ, ಜಾಗೆಯನ್ನು ಕೂಡ ನಿಗದಿಪಡಿಸಿದ್ದೀನಿ. ಆ ಜಾಗೆಯನ್ನು ತೆಗೆದುಕೊಂಡು ಅವರಿಗೆ ನಿವೇಶನದ ಜೊತೆಗೆ ಮನೆಯನ್ನು ಕೂಡ ಕಟ್ಟಿಕೊಡುವಂತ ಕೆಲಸ ಬರೋ ದಿನಗಳಲ್ಲಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ. ಇದು ಅಭಿವೃದ್ಧಿ ಅನ್ನೋದು. ಯಾರು ಅಭಿವೃದ್ಧಿ ಏನ್ ಮಾಡಿದ್ರಿ ಅಂತ ಕೇಳ್ತಾರಲ್ಲ, ಅವ್ರಿಗೆ ನಾನು ಇದನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಇದನ್ನ ಬರ್ಕೊಡ್ರಿ ಪೆನ್ನು ಹಾಳಿ. ನನ್ನ ಅವಧಿಯಲ್ಲಿ ಏನೇನು ಆದವು ಅನ್ನೋದನ್ನ ನಾನು ತೋರಿಸ್ತೀನಿ ನಿಮ್ಗೆ ಕೊನೆ ಹಂತಕ್ಕೆ. ನಾನು ಪುಸ್ತಕ ಬಿಡುಗಡೆ ಮಾಡ್ತೀನಿ. ನಿಮ್ಗೆ ತಾಕತ್ತಿದ್ರೆ 3 ಬಾರಿ ಏನೇನು ಮಾಡ್ರಿ ತಾಲೂಕಕ್ಕೆ ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡ್ರಿ. ಅವಾಗ ಗೊತ್ತಾಗತ್ತೆ ನಿಮ್ಮ ಹಣೆ ಬರ. ಏನ್ ಬಿಡುಗಡೆ, ನೀವೇನ್ ಮಾಡಿದ್ರಿ ತಾಲೂಕಕ್ಕ, ನಾನೇನು ಮಾಡಿದೆ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗತ್ತೆ. ಸುಮ್ಮನೆ ಅಭಿವೃದ್ಧಿ ಏನ್ ಮಾಡಿದ್ರಿ, ನಾನೇ ಮಾಡಿದ್ರಿ ಅನ್ನೋದೆಲ್ಲ ಮಾಡೋರೇ ಬೇರೆ, ಮಾಡಿದವರು ಬೇರೆ ಅನ್ನೋದಕ್ಕೆ ಸರಳವಾಗಿ ಐತಿ. ಅದಕ್ಕ ಈ ಒಂದು ಕಾಮಗಾರಿ ಇವತ್ತು ಯಶಸ್ವಿಯಾಗಿ ಆಗತ್ತೆ. ಇಳಕಲ್ ನಗರದ ಜನತೆಗೆ ನಾನು ಒಂದು ವಿಶ್ವಾಸದ ಮಾತನ್ನು ಕೊಡ್ತೀನಿ. ಖಂಡಿತವಾಗಿ ಇಳಕಲ್ ನಗರವನ್ನು ಒಂದು ಸುಂದರ ನಗರ ಮಾಡಿ ತೋರಿಸೇ ತೋರಿಸ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು, ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ, ಗುತ್ತಿಗೆದಾರರಿಗೆ, ಇಲ್ಲಿ ಆಗಮಿಸಿರುವಂತಹ ನಮ್ಮ ನಗರಸಭೆ, ನಮ್ಮ ಎಲ್ಲರಿಗೂ, ಇಲ್ಲಿರುವಂತಹ ಸ್ಥಳೀಯರಿಗೆ, ನಮ್ಮ ಮಾಂತೇಶ್ ಹಂಗಮಳಾಗಿರ್ಬೋದು, ಅಹಮದ್ ಬಾಗ್ವಾನ್ ಗದ್ವಾಲ್ ಅವರಿಗೆ, ಎಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಮಾಡ್ರಿ. ಸಣ್ಣ ಪುಟ್ಟ ನಮ್ಮ ಗುತ್ತಿಗೆದಾರರಿಗೆ ತಾವೆಲ್ಲ ಸಹಕಾರವನ್ನು ಕೊಡಬೇಕಾಗತ್ತೆ. ಯಾಕಂದ್ರೆ ಬೇಗ ಕಾಮಗಾರಿ ಆಗ್ಬೇಕಂದ್ರೆ ತಮ್ಮ ಸಹಕಾರ ಬಹಳಷ್ಟು ಅಗತ್ಯ ಸಾರ್ವಜನಿಕರದು. ಅದಕ್ಕೆ ತಾವು ಸಹಕಾರವನ್ನು ಕೊಡ್ರಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.